ಈ ಸಂಸಾರ ಅನ್ನುವಂತಹ ದುಃಖಕ್ಕೆ ಕಾರಣ. ಹಾಗಾದರೆ ಈ ಜನ್ಮವೇ ದುಃಖಕ್ಕೆ ಕಾರಣ. ಅದಕ್ಕೆ ಬೇಕಾಗಿ ಭಾಗವತದಲ್ಲಿ ವೇದವ್ಯಾಸರು ಜನ್ಮಾದ್ಯಸ್ಯ ಅನ್ನುವುದಾಗಿ ಸ್ತೋತ್ರವನ್ನು ಪ್ರಾರಂಭ ಮಾಡಿದರು. ಹಾಗಾದ ಕಾರಣ ಜನ್ಮವೇ ದುಃಖಕ್ಕೆ ಕಾರಣ, ಅದರಲ್ಲಿಯೂ ಈ ಸಂಸಾರ ಇದು ದುಃಖಕ್ಕೆ ಕಾರಣ. ಹಾಗಾದ ಕಾರಣ ನಿನಗೆ ಈಗ ವಯಸ್ಸಾಗಿದೆ, ಎಂಬತ್ತು ವರ್ಷ ಕಳೆಯಿತು. ಹಾಗಾದ ಕಾರಣ ನಿನಗೆ ಬಾಲ್ಯ, ಯೌವನ, ಕೌಮಾರ, ಪೌಗಂಡ ಎಲ್ಲ ಕಳೆದು ಸನ್ನೆ ವಾನಪ್ರಸ್ಥ ಆಶ್ರಮಕ್ಕೆ ಹೋಗಿ ಸನ್ಯಾಸವನ್ನು ಸ್ವೀಕಾರ ಮಾಡುವಂತಹ ಸಮಯ ಬಂದಿದೆ. ನೀನು ಕಾಡಿಗೆ ಹೋಗು, ನೀನು ನಿನ್ನ ಜೀವನವನ್ನು ಅಲ್ಲಿ ಕಲಿ ಎನ್ನುವುದಾಗಿ ಗೋಕರ್ಣ ಅವನಿಗೆ ಆತ್ಮಬೋಧನೆಯನ್ನು ಮಾಡ್ತಾರೆ. ಹೀಗೆ ಗೋಕರ್ಣ ಆತ್ಮಬೋಧನೆಯನ್ನು ಮಾಡಿ ಅವನಿಗೆ ಆತ್ಮದೇವ ಪುನಃ ಮೊದಲನಾಗಿ ಕಾಡಿಗೆ ಹೋಗ್ತಾನೆ. ಈಗ ಮಕ್ಕಳು ಬೇಕು ಅನ್ನುವಂತಹ ಆ ಮೋಹ ಅವನಲ್ಲಿಲ್ಲ, ಅವನಿಗೆ ಭಗವಂತ ಬೇಕು ಅನ್ನುವಂತಹ ಮೋಹ ಅವನಿಗೆ ಬಂದಿದೆ. ಆ ಮೋಹದಿಂದ ಅವ ಕಾಡಿಗೆ ಹೋಗ್ತಾನೆ. ಇಲ್ಲಿ ಗೋಕರ್ಣ ತೀರ್ಥಯಾತ್ರೆಗೆ ಹೋಗ್ತಾನೆ. ಹೀಗೆ ಇಲ್ಲಿ ದುಂದುಕಾರಿ, ಈ ದುಂದುಲಿಯ ಆತ್ಮದೇವನ ಮಗ ಇರ್ತಾನೆ. ಇವ ವೇಶ್ಯಾಸ್ತ್ರೀಯನ್ನು ಕರ್ಕೊಂಡು ಬಂದು ಮನೆಯಲ್ಲಿ ವಾಸ ಮಾಡುವಂತಹದ್ದು, ಶವಾನ್ನ ಭೋಜನ ಮಾಡುವಂತಹದ್ದು, ಇಂತಹದ್ದೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಇದರಿಂದ ತನ್ನ ತಾಯಿಯಾದಂತಹ ದುಂದುಲಿಗೆ ನಿತ್ಯ ಅವಳನ್ನು ಹಿಂಸೆ ಮಾಡಿ ಹಣವನ್ನು ಕೇಳ್ತಾ ಇರ್ತಾನೆ. ಒಂದು ದಿವಸ ಈ ದುಂದುಲಿಗೆ ಮಗನ ಉಪಟಳ ತಾಳದೆ ಅವಳು ನೀರಿಗೆ ಬಿದ್ದು ಸಾಯ್ತಾಳೆ. ಹೀಗೆ ಪುನಃ ಇವನೊಂದು ಮುಂದುವರಿಯುತ್ತದೆ ದುಂದುಕಾರಿದು. ಈ ದುಂದುಕಾರಿ ಮುಂದುವರೆದು ಇವನ ನಾಲ್ಕು ಸ್ತ್ರೀಯರು, ಆ ವೇಶ್ಯಾ ಸ್ತ್ರೀಯರು ಇವನನ್ನು ಹಣಕ್ಕೆ ಬೇಕಾಗಿ ಪೀಡಿಸ್ತಾ ಇರ್ತಾರೆ. ಹೀಗೆ ಪೀಡಿಸ್ತಾ ಇರುವಾಗ ಇವನ ಕೆಲಸ ಏನು ಅಂತ ಕೇಳಿದ್ರೆ, ನಾಲ್ಕು ಕಡೆಗೆ ಹೋಗುವುದು, ಹಣವನ್ನು ಬಂಗಾರವನ್ನು ಕದ್ದಿಕೊಂಡು ಬರುವಂತಹದ್ದು, ಅಪಹರಣ ಮಾಡಿ ಬರುವಂತಹದ್ದು, ಇವ ವೇಶ್ಯಾಸ್ತ್ರೀಯರನ್ನು ಸಂತೋಷಪಡಿಸುವಂತಹದ್ದು. ಹೀಗೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅವನನ್ನು ಪೀಡಿಸ್ತಾರೆ. ಒಂದು ಕಡೆಗೆ ಹೋಗಿ ಅತಿಶಯವಾದಂತಹ ಹಣವನ್ನು ಬಂಗಾರವನ್ನು ತಂದು ಈ ವೇಶ್ಯಾಸ್ತ್ರೀಯರ ಹತ್ರ ಕೊಡುತ್ತಾನೆ. ಕೊಟ್ಟಂತಹ ಸಂದರ್ಭದಲ್ಲಿ ಈ ವೇಶ್ಯಾಸ್ತ್ರೀಯರಿಗೆ ಒಂದು ಆಸೆ ಉಂಟಾಗ್ತದೆ. ಇವ ಹೇಗೂ ಅತಿಶಯವಾದಂತಹ ಹಣವನ್ನು ಕದ್ದುಕೊಂಡು ಬಂದಿದ್ದಾನೆ. ಈ ಹಣವನ್ನು ಕದ್ದುಕೊಂಡು ಬಂದು ಇನ್ನು ಸ್ವಲ್ಪ ದಿವಸದಲ್ಲೇ ರಾಜ ಇವನನ್ನು ಖಂಡಿತ ಬಂಧಿಸ್ತಾನೆ. ಇವನನ್ನು ಬಂಧಿಸಿದ್ರೆ ನಾವು ಸಿಕ್ಕಾಕೊಂಡು ಬೀಳುತ್ತೇವೆ. ಹಾಗಾದ ಕಾರಣ ಇವನಿಗೊಂದು ಗತಿ ಕಾಣಿಸುವುದು ಒಳ್ಳೆಯದು. ಈ ನಾಲ್ಕು ವೇಶ್ಯಾಸ್ತ್ರೀಯರು ಸೇರಿಕೊಂಡು ಇವನನ್ನು ಕೈಕಾಲನ್ನು ಕಟ್ಟಿ ಅವನಿಗೆ ಹೊಡೆಯಲಿಕ್ಕೆ ಮಾಡ್ತಾರೆ. ಎಷ್ಟು ಹೊಡೆದ್ರು ಇವ ಸಾಯುವುದಿಲ್ಲ. ಮತ್ತೇನು ಮಾಡ್ತಾರೆ ಅಂತ ಕೇಳಿದ್ರೆ, ಬೆಂಕಿಯ ಕೊಳ್ಳಿಯನ್ನು ತಂದು ಇವನ ಬಾಯಲ್ಲಿ ಇಡ್ತಾರೆ. ಆವಾಗ ವೇದನೆಯನ್ನು ತಾಳಲಾಗದೆ ಇವ ಸತ್ತು ಹೋಗುತ್ತಾನೆ ದುಂದುಕಾರಿ. ಅವನನ್ನು ತೆಗೆದುಕೊಂಡು ಹೋಗಿ ಒಂದು ನೀರಿನಲ್ಲಿ ಸರೋವರದಲ್ಲಿ ಬಿಸಾಡುತ್ತಾರೆ. ಇವರು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಹೀಗೆ ಇವನಿಗೆ ಮೋಕ್ಷ ಪ್ರಾಪ್ತಿಯಾಗುವುದಿಲ್ಲ. ಈ ರೀತಿಯಾದಂತಹ ಸಾವನ್ನು ಕಂಡಂತಹ ದುಂದುಕಾರಿ ಇವ ಪ್ರೇತಾವಸ್ಥೆಯನ್ನು ಪಡೆಯುತ್ತಾನೆ. ಪ್ರೇತಾವಸ್ಥೆಯನ್ನು ಪಡೆದು ಅವ ಬಹಳ ದುಃಖಿತನಾಗಿ, ಅವಸ್ಥೆಯಲ್ಲಿ ದುಃಖಿತನಾಗಿ ಅಲ್ಲಿ ಅಲಿತಾ ಇರುತ್ತಾನೆ ಆ ಪರಿಸರದಲ್ಲಿ. ಹೀಗೆ ಈ ಗೋಕರ್ಣ ಇದ್ದಾನಲ್ಲ, ಇವ ತೀರ್ಥಕ್ಷೇತ್ರ ಯಾತ್ರೆಯನ್ನೆಲ್ಲ ಮುಗಿಸಿಕೊಂಡು ಬಂದು ತನ್ನ ಮನೆಗೊಮ್ಮೆ ಹೋಗಬೇಕು ಅಂತೇಳಿ ಒಂದು ರಾತ್ರಿಯ ಕಾಲದಲ್ಲಿ ತನ್ನ ಮನೆಯ ಹೊರಗಡೆ ಆವರಣದಲ್ಲಿ ಬಂದು ಮಲಗಿರ್ತಾನೆ.
ಈ ಮಲಗಿದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಅವನಿಗೊಂದು ವಿಚಿತ್ರವಾದಂತಹ ಒಂದು ವಸ್ತು ಕಾಣುತ್ತದೆ. ಕೆಲವೊಮ್ಮೆ ಅಗ್ನಿ ರೂಪದಲ್ಲಿ, ಕೆಲವೊಮ್ಮೆ ಅರ್ಧಂಬರ್ಧ ಮನುಷ್ಯ ರೂಪದಲ್ಲಿ, ಕೆಲವೊಮ್ಮೆ ಮೃಗ ರೂಪದಲ್ಲಿ, ಕೆಲವೊಮ್ಮೆ ನಾಯಿ ರೂಪದಲ್ಲಿ, ಹೀಗೆ ಬೇರೆ ಬೇರೆ ಸ್ವರೂಪದಲ್ಲಿ ಒಂದು ಆಕಾರ ಅವನಿಗೆ ಕಾಣಿಸಿಕೊಳ್ತದೆ ಆ ರಾತ್ರಿ. ಈ ಆಕಾರವನ್ನು ನೋಡಿ ಅವನಿಗೆ ಹೆದರಿಕೆ ಆಗುವುದಿಲ್ಲ. ವೇದಶಾಸ್ತ್ರ ಅಧ್ಯಯನ ಮಾಡಿದವ ಅವ ಅದರ ನೀ ಯಾರು ಅಂತ ಕೇಳ್ತಾನೆ. ಆದರೆ ಮಾತನಾಡುವಂತಹ ಸಾಮರ್ಥ್ಯ ಪ್ರೇತಕ್ಕಿರುವುದಿಲ್ಲ. ಆವಾಗ ತನ್ನ ಕಮಂಡಲಿರುವಂತಹ ಸ್ವಲ್ಪ ನೀರನ್ನು ತೆಗೆದು ಪ್ರೋಕ್ಷಣೆ ಮಾಡ್ತಾನೆ. ಪ್ರೋಕ್ಷಣೆ ಮಾಡಿ ನೀನು ಯಾರು ಅಂತ ಕೇಳುವಾಗ ಆವಾಗ ಅವನು ಹೇಳ್ತಾನೆ, ನಾನು ನಿನ್ನ ಬಂಧುವಾದಂತಹ ನಿನ್ನ ತಮ್ಮನಾದಂತಹ ದುಂದುಕಾರಿಯಾಗಿದ್ದೇನೆ. ನಾನು ಮಾಡಿದಂತಹ ಅತಿಶಯವಾದಂತಹ ಪಾಪದಿಂದಾಗಿ, ಅತಿಶಯವಾದಂತಹ ದುಷ್ಕೃತ್ಯದಿಂದಾಗಿ ನನಗೆ ವೇಶ್ಯಾಸ್ತ್ರೀ ಸಂಘ ಮಾಡಿದ್ದು, ತಂದೆ ತಾಯಿಯನ್ನು ಹೊಡೆದದ್ದು, ನಾನು ಹಿರಿಯರಿಗೆ ಅಗೌರವವನ್ನು ತೋರಿಸಿದ್ದು, ಕ್ಷೇತ್ರದಲ್ಲಿ ಬೆಳೆದಂತಹ ಕರ್ಮವನ್ನು ನಾನು ಮಾಡಿದ್ದು, ಹೀಗೆ ಇದೆಲ್ಲ ಕರ್ಮವನ್ನು ಮಾಡಿದ್ದರಿಂದ ನನಗೆ ಪ್ರೇತತ್ವ ಅನ್ನುವುದು ಪ್ರಾಪ್ತಿಯಾಗಿದೆ, ನನಗೆ ಮೋಕ್ಷ ಇಲ್ಲ ಅಂತ ಕೇಳುವಾಗ ಆವಾಗ ಗೋಕರ್ಣ ಹೇಳ್ತಾನೆ, ನೀನು ತೀರಿ ಹೋದಂತಹ ಸುದ್ದಿಯನ್ನು ತಿಳಿದು ನಾನು ಗಯೆಯಲ್ಲಿ ಪಿಂಡ ಪ್ರದಾನವನ್ನು ಮಾಡಿದ್ದೇನೆ, ನಾನು ಹೋದಂತಹ ಎಲ್ಲಾ ಕ್ಷೇತ್ರಗಳು ನನಗೆ ಪಿಂಡ ಪ್ರದಾನವನ್ನು ಮಾಡಿದ್ದೇನೆ, ಆದರೂ ನಿನಗೆ ಯಾಕೆ ಈ ಮೋಕ್ಷ ಪ್ರಾಪ್ತಿ ಆಗಲಿಲ್ಲ? ಗಯಾಶ್ರಾದ್ದವನ್ನು ಮಾಡಿದರೆ ಎಂಥವನಿಗಾಗೂ ಮೋಕ್ಷ ಪ್ರಾಪ್ತಿಯಾಗ್ತದೆ ಅಂತ ಹೇಳಿದ್ದಾರೆ, ನಿನಗೆ ಯಾಕೆ ಮೋಕ್ಷ ಪ್ರಾಪ್ತಿಯಾಗಲಿಲ್ಲ ಅಂತ ನನಗೆ ಆಶ್ಚರ್ಯವಾಗ್ತದೆ ಅಂತ ಕೇಳುವಾಗ ಆ ಪ್ರೇತ ಹೇಳ್ತದೆ, ನೀನು ಒಂದು ಗಯಲ್ಲ ನೂರು ಸಲ ಗಯಕ್ಕೆ ಹೋಗಿ ಪಿಂಡ ಪ್ರದಾನ ಮಾಡಿದ್ರು ನನಗೆ ಮೋಕ್ಷ ಪ್ರಾಪ್ತಿಯಾಗಲಿಕ್ಕಿಲ್ಲ, ಯಾಕೆ? ನಾನಷ್ಟು ಪಾಪ ಮಾಡಿದ್ದೇನೆ ಅಂತ. ಹಾಗಾದ ಕಾರಣ ಇನ್ನೇನು ಮಾಡಬೇಕು, ಇನ್ಯಾವ ರೀತಿಯಾದಂತಹ ನಿನಗೆ ಮೋಕ್ಷ ಮಾಡಬೇಕು ಅಂತ ಮರುದಿವಸ ಬೆಳಗ್ಗೆ ಹೇಳ್ತಾನೆ. ಎದ್ದಾಗ ಗೋಕರ್ಣ ಬಂದಿದ್ದಾನೆ ಅಂತ ಹೇಳಿ ಎಲ್ಲ ಊರಿನ ಪರ ಊರಿನ ವಿದ್ವಾಂಸರೆಲ್ಲ ಬಂದು ಅವನನ್ನು ಭೇಟಿಯಾಗಲಿಕ್ಕೆ ಬರ್ತಾರೆ. ಆವಾಗ ನಡೆದಂತಹ ವೃತ್ತಾಂತವನ್ನು ಗೋಕರ್ಣ ಹೇಳ್ತಾನೆ. ಎಲ್ಲವರೂ ವಿದ್ವಾಂಸರೆಲ್ಲ ಚಿಂತನೆ ಮಾಡುತ್ತಾರೆ. ಹಾಗಿರುವಾಗ ಇಷ್ಟು ಆದರೂ ಇವನಿಗೆ ಮೋಕ್ಷ ಪ್ರಾಪ್ತಿಯಾಗಲಿಲ್ಲ ಅಂದ್ರೆ ಇನ್ನೇನು ಮಾಡಬೇಕು? ಆವಾಗ ಅವರೆಲ್ಲ ಹೇಳ್ತಾರೆ, ಇದಕ್ಕೆ ಉತ್ತರ ಕೊಡಲಿಕ್ಕೆ ಸಾಮರ್ಥ್ಯ ಅಂತ ಕೇಳಿದ್ರೆ ಜಗತ್ತಿನ ಕಣ್ಣಾದಂತಹ ಸೂರ್ಯನಾರಾಯಣ ಮಾತ್ರ, ಅವ ಮಾತ್ರ ಇದಕ್ಕೆ ಪರಿಹಾರವನ್ನು ಹೇಳಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ಅವ ಗೋಕರ್ಣ ತನ್ನ ತಪಶಕ್ತಿಯಿಂದ ಒಮ್ಮೆ ಆ ಸೂರ್ಯನ ಗತಿಯನ್ನು ನಿಲ್ಲಿಸ್ತಾನೆ. ಸೂರ್ಯ ಸೂರ್ಯ ನಿಲ್ಲಿಕ್ಕೆ ಸಾಧ್ಯವೇ ಇಲ್ಲ, ಅವನು ಚಲಿಸ್ತಾ ಇರಬೇಕು. ಆದರೆ ಗೋಕರ್ಣ ತನ್ನ ತಪಸ್ಸಿಂದ ಸೂರ್ಯನ ಗತಿಯನ್ನು ನಿಲ್ಲಿಸಿ ಸೂರ್ಯನ ಹತ್ರ ಕೇಳ್ತಾನೆ, ತನ್ನ ತಮ್ಮನಾದಂತಹ ದುಂದುಕಾರಿ ಪ್ರೇತಾವಸ್ಥೆಯನ್ನು ಹೊಂದಿದ್ದಾನೆ, ಎಲ್ಲ ಪರಿಹಾರ ಮಾಡಿ ಆಗಿದೆ, ಅವನಿಗೆ ಪ್ರೇತ ಮೋಕ್ಷ ಪ್ರಾಪ್ತಿಯಾಗಲಿಲ್ಲ, ಏನು ಮಾಡಬೇಕು ಅಂತ ಕೇಳುವಾಗ ಸೂರ್ಯ ಒಂದು ಕ್ಷಣ ಇತ್ತು ಅವನ ಗತಿಯನ್ನು ನಿಲ್ಲಿಸಿ ಅವನು ಮೋಕ್ಷ ಪ್ರಾಪ್ತಿಯಾಗಬೇಕು ಅಂತಾದರೆ ಸರ್ವಶ್ರೇಷ್ಠವಾದಂತಹ ಭಾಗವತ ಪಾರಾಯಣವನ್ನು ಮಾಡುವಂತೇಳಿ ಅವ ಒಂದು ಹೋಗುತ್ತಾನೆ. ಹೀಗೆ ಅವನಿಗೆ ಅನುಗ್ರಹವನ್ನು ಕೊಡುತ್ತಾನೆ. ಹಾಗೆ ಅನುಗ್ರಹವನ್ನು ಕೊಟ್ಟು ಇವ ಎಲ್ಲ ವಿದ್ವಾಂಸರನ್ನು, ಶ್ರೇಷ್ಠರನ್ನು, ಮುನಿಗಳನ್ನು ಸೇರಿಸಿಕೊಂಡು ಭಾಗವತ ಸಪ್ತಾಹ ಮಾಡುವ ಕ್ರಮ ಹೇಗೆ ಅನ್ನುವುದಾಗಿ ಕೇಳಿಕೊಂಡು ಭಾಗವತ ಸಪ್ತಾಹವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತಾನೆ. ಹೀಗೆ ಭಾಗವತ ಸಪ್ತಾಹವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಊರುಗಳಿಂದೆಲ್ಲ ಬಂದು ಕುಳಿತುಕೊಳ್ಳುತ್ತಾರೆ. ಅಲ್ಲಿ ಎಲ್ಲ ಬಂದು ಕುತ್ಕೊಳ್ಳುವಾಗ ಈ ದುಂದುಕಾರಿ, ಈ ಪ್ರೇತ ಇದೆಯಲ್ಲ, ಎಲ್ಲಿ ಬಂದು ಕುತ್ಕೊಳ್ಬೇಕು ಅಂತ ಆಚೆ ಈಚೆ ಸುತ್ತಾಗ್ತಾ ಇರ್ತದೆ. ಅಲ್ಲಿ ಒಂದು ಏಳು ಗಂಟಿನ ಬಿದಿರಿನ ಒಂದು ಅದಕ್ಕೆ ಕಾಂಡ ಕಾಣುತ್ತದೆ. ಆ ಕಾಂಡದಲ್ಲಿ ಒಂದು ಸಣ್ಣ ತೂತಿರ್ತದೆ, ಅದರೊಳಗೆ ಹೋಗಿ ಆ ಬುಡದಲ್ಲಿ ಹೋಗಿ ಕೂತ್ಕೊಳ್ಳುತ್ತದೆ. ಹೀಗೆ ಇವ ಭಾಗವತ ಪಾರಾಯಣವನ್ನು ಪ್ರಾರಂಭ ಮಾಡುತ್ತಾನೆ. ಚೆನ್ನಾಗಿ ಪ್ರಾರಂಭ ಮಾಡಿ ಸಾಯಂಕಾಲ ಸೂರ್ಯಾಸ್ತದ ಹೊತ್ತಿಗೆ ಪಾರಾಯಣ ಮುಗಿದು ಆ ಮಂಗಳಾಚರಣೆಯನ್ನು ಮಾಡುವಾಗ ಆ ಬಿದಿರಿನ ಮೊದಲನೆಯ ಗಂಟು ಫಟ್ ಅಂತ ಒಡೆಯುತ್ತದೆ. ಹೀಗೆ ಎರಡನೇ ದಿವಸ ಪಾರಾಯಣ ಮುಗೀತದೆ. ಎರಡನೇ ದಿವಸ ಆಗುವ ಎರಡನೇ ಗಂಟು ಹೊಡೆಯುತ್ತದೆ. ಮೂರನೇ ದಿವಸ ಪಾರಾಯಣ ಮಾಡುವಾಗ ಮೂರನೇ ಗಂಟು ಹೊಡೆಯುತ್ತದೆ. ನಾಲ್ಕು, ಐದು, ಆರು, ಏಳನೇ ದಿವಸ ಪಾರಾಯಣ ಮುಗಿಯುವಾಗ ಆ ಏಳನೇ ಗಂಟು ಒಡೆದು ಈ ದುಂದುಕಾರಿ ಪ್ರೇತ ಅನ್ನುವಂತಹದ್ದು ಸರ್ವಾಲಂಕಾರ ಭೂಷಿತನಾಗಿ ಒಳ್ಳೆ ರೀತಿಯಾದಂತಹ ವಸ್ತ್ರವನ್ನು ಧರಿಸಿ, ಆಭರಣಗಳನ್ನು ಧರಿಸಿ ಗೋಕರ್ಣನ ಎದುರಿಗೆ ಬಂದು ಅವನಿಗೆ ಒಂದು ಉದ್ದಂಡ ನಮಸ್ಕಾರವನ್ನು ಮಾಡಿ ಅವನ ಹತ್ರ ಪ್ರಾರ್ಥನೆ ಮಾಡಿಕೊಳ್ತಾನೆ. ನೀನು ನನಗೆ ಮೋಕ್ಷಕ್ಕೆ ಬೇಕಾದಂತಹ ದಾರಿಯನ್ನು ತೋರಿಸಿದ್ದಿ, ನಿನಗೆ ಅನಂತ ಅನಂತ ಧನ್ಯವಾದಗಳು, ಅನಂತ ಅನಂತ ಸಾಷ್ಟಾಂಗ ಪ್ರಣಾಮಗಳು, ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಆ ಅಣ್ಣನನ್ನು ಬಹಳವಾಗಿ ಹೊಗಳುತ್ತಾನೆ. ಆ ಹೊಗಳಿ ಅಲ್ಲಿಗೆ ವಿಷ್ಣು ಭಕ್ತರು ಬರ್ತಾರೆ. ಅವನನ್ನು ಬಂದು ವಿಮಾನರೂಢರಾಗಿ ಬಂದು ಅವನನ್ನು ಕರೆದುಕೊಂಡು ಹೋಗ್ತಾರೆ. ಹೀಗೆ ಹೋಗುವಂತಹ ಸಂದರ್ಭದಲ್ಲಿ ಈ ಗೋಕರ್ಣ ಕೇಳ್ತಾನೆ, ಈ ದುಂದುಕಾರಿ ಮಾತ್ರ ಅಲ್ಲ, ಇಲ್ಲಿದ್ದವರು ಎಲ್ಲರೂ ಭಾಗವತವನ್ನು ಕೇಳಿದ್ದಾರೆ, ಊರಿಂದ ಬಂದಿದ್ದಾರೆ, ಪರವೂರಿಂದ ಬಂದಿದ್ದಾರೆ, ಎಲ್ಲರೂ ಭಾಗವತವನ್ನು ಕೇಳಿದ್ದಾರೆ. ನೀವು ಕೇವಲ ಈ ದುಂದುಕಾರಿಗೆ ಮಾತ್ರ ವಿಮಾನಾರೂಢನಾಗಿ ಮೋಕ್ಷವನ್ನು ನೀವು ಕೊಡ್ತಾ ಇದ್ದೀರಿ, ಹಾಗಾದ್ರೆ ನಮಗೆ ಯಾಕೆ ಮೋಕ್ಷ ಇಲ್ಲ, ಈ ಅನ್ಯಾಯ ಯಾಕೆ ಅಂತ ಆ ಅಲ್ಲಿ ವಿಷ್ಣು ದೂತರು ಕೇಳುವಾಗ ಅವರು ಹೇಳ್ತಾರೆ, ಈ ದುಂದುಕಾರಿ ತನಗೆ ಮೋಕ್ಷವೇ ಸಿಗಬೇಕು ಅನ್ನುವಂತಹ ಉದ್ದೇಶದಿಂದ ತನ್ನೆಲ್ಲ ಬಹಿರಂಗವಾದಂತಹದ್ದೆಲ್ಲವನ್ನು ಬಿಟ್ಟು ಅವ ಕೇವಲ ಆ ಭಗವಂತನಲ್ಲಿ ತಲ್ಲೀನನಾಗಿ ಆಹಾರ ನಿದ್ರಾದಿಗಳನ್ನು ಬಿಟ್ಟು ಅವ ಏಳು ದಿವಸ ಬಹಳ ಚೆನ್ನಾಗಿ ಇದನ್ನು ಕೇಳಿದ್ದು ಮಾತ್ರ ಅಲ್ಲ, ಆತ್ಮಾವಲೋಕನವನ್ನು ಮಾಡಿದ್ದಾನೆ, ಅದನ್ನು ತಿಳಿದುಕೊಂಡಿದ್ದಾನೆ, ಅರ್ಥೈಸಿಕೊಂಡಿದ್ದಾನೆ. ಇಲ್ಲಿ ಬಂದವರೇ ಹಾಗಲ್ಲ, ಕೇವಲ ಕೇಳಿದ್ದು ಮಾತ್ರ, ಅದರಲ್ಲಿ ತನ್ಮಯತೆಯನ್ನು ಹೊಂದಲಿಲ್ಲ ಅಂತ. ಹಾಗಾದ ಕಾರಣ ಅವನು ಅತಿ ಶ್ರೇಷ್ಠನಾಗಿ ಶ್ರೋತೃವಾಗಿ, ಶ್ರೇಷ್ಠ ಶ್ರೋತೃವಾಗಿ ಅದನ್ನು ಕೇಳಿದ್ದಾನೆ. ಹಾಗಾದ ಕಾರಣ ಅವನಿಗೆ ಮೋಕ್ಷ ಅನ್ನುವುದು ಪ್ರಾಪ್ತಿಯಾಯಿತು. ಹಾಗಾದ್ರೆ ಗೋಕರ್ಣ ಹೇಳ್ತಾನೆ, ಹಾಗಾದ್ರೆ ನಾನು ಇನ್ನೊಂದು ಸಪ್ತಾಹವನ್ನು ಮಾಡ್ತೇನೆ. ಯಾಕೆ ಅಂತ ಕೇಳಿದ್ರೆ ನನಗೆ ಮಾತ್ರ ಮೋಕ್ಷ ಅಲ್ಲ, ಇನ್ನು ಯಾರಿದ್ದಾರೋ ಅವರಿಗೆಲ್ಲರಿಗೂ ಮೋಕ್ಷ ಪ್ರಾಪ್ತಿಯಾಗಬೇಕು ಅಂತೇಳಿ ಇನ್ನೊಂದು ಶ್ರಾವಣ ಮಾಸದ ಪುಣ್ಯ ದಿವಸದಂದು ಮತ್ತೊಂದು ಭಾಗವತ ಸಪ್ತಾಹವನ್ನು ಮಾಡಿ ಯಾರ್ಯಾರು ಭಾಗವತ ಸಪ್ತಾಹದಲ್ಲಿ ಸೇರಿದ್ದಾರೆ ಅವರಿಗೆಲ್ಲ ಮೋಕ್ಷವಾಗಲಿಕ್ಕೆ ಬೇಕಾಗಿ ಸಂಕಲ್ಪವನ್ನು ಮಾಡಿ ಇನ್ನೊಂದು ಭಾಗವತ ಸಪ್ತಾಹವನ್ನು ಮಾಡ್ತಾನೆ. ಎಲ್ಲ ಯಾರ್ಯಾರು ಭಾಗವತವನ್ನು ಕೇಳಿದ್ದಾರೆ ಅವರಿಗೆಲ್ಲರಿಗೂ ಸಾಕ್ಷಾತ್ ಮೋಕ್ಷವನ್ನು ಕರುಣಿಸಿದ ಅನ್ನುವುದಾಗಿ ಆ ದುಂದುಕಾರಿಯ ಕಥೆ ಹೇಳುತ್ತದೆ. ಹಾಗಾದ ಕಾರಣ ಗಯಾಶ್ರಾದ್ದವನ್ನು ಮಾಡದೇ ಇದ್ರೂ ಮಾಡಿದರೂ ಮೋಕ್ಷ ಪ್ರಾಪ್ತಿಯಾಗಬೇಕಂತಹ ವ್ಯಕ್ತಿಗೆ ಭಾಗವತ ಶ್ರವಣವನ್ನು ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗ್ತದೆ. ಹಾಗಾದ ಕಾರಣ ಪ್ರತಿಮೆಯಲ್ಲಿ ಆವಾಹನೆ ಮಾಡಿಕೊಂಡಂತಹ ಎಲ್ಲ ಆ ಪಿತೃಪ್ರೇತಗಳಿಗೆ ಭಾಗವತ ಶ್ರವಣದ ಮೂಲಕವಾಗಿ ಮೋಕ್ಷ ಪ್ರಾಪ್ತಿಯನ್ನು ಆ ಭಗವನ್ ನಾರಾಯಣ ಅನುಗ್ರಹಿಸಿಕೊಟ್ಟು ನಮಗೂ ಅದರ ಸಂಪೂರ್ಣವಾದಂತಹ ಪುಣ್ಯಫಲ ಯಾರ್ಯಾರು ಕೇಳಿದ್ದಾರೆ, ಆ ಕೇಳುವಂತಹ ವಿಚಾರದಲ್ಲೂ ಬಹಳ ಚೆನ್ನಾಗಿ ಹೇಳ್ತಾರೆ. ಕೇಳುವವರಲ್ಲಿ ಯಾವ್ಯಾವ ರೀತಿ ವಿಧಾನದಲ್ಲಿದ್ದಾರೆ, ಹಂಸಕ್ಷೀರ ನ್ಯಾಯದಿಂದ ಕೇಳುವವರು, ಬೇರೆ ಬೇರೆ ಬಕನ್ಯಾಯದಿಂದ ಕೇಳುವವರು, ಬೇರೆ ಬೇರೆ ನ್ಯಾಯದಿಂದ ಕೇಳುವ, ಹಂಸಕ್ಷೀರ ನ್ಯಾಯದಿಂದ ಕೇಳುವವರು ಅಂತಂದ್ರೆ ಈ ಹಂಸ ಅಂತ ಹೇಳಿದ್ರೆ ಹಾಲು ಮತ್ತೆ ನೀರನ್ನು ಹಾಕಿದ್ರೆ ಅದು ಹಾಲು ಮಾತ್ರ ತಗೊಳ್ತದೆ, ನೀರು ತಕ್ಕೊಳ್ಳುವುದಿಲ್ಲ. ಅಂದ್ರೆ ಆ ಕೇಳುವವನು ಯಾವುದು ಒಳ್ಳೆಯದುಂಟು, ನಾವು ಓದುವಾಗ ಹೇಳುವಾಗ ಕೆಲವೊಮ್ಮೆ ಬೇಡದಿದ್ದು ಹೇಳಿದ್ರು ಅದರಲ್ಲಿ ಒಳ್ಳೆಯ ಸಾರವನ್ನು ಮಾತ್ರ ತಗೊಳ್ಳು, ಹಂಸಕ್ಷೀರ ನ್ಯಾಯದಿಂದ ಕೇಳುವುದು ಅಂತ. ಹಂಸಕ್ಷೀರ ನ್ಯಾಯದಿಂದ ಕೇಳುವುದು ಅಂತ ಹೇಳಿದ್ರೆ ಶ್ರೇಷ್ಠವಾದಂತಹ ಶ್ರೋತೃ ಅಂತ. ಹಾಗಾದ ಕಾರಣ ನಾವೆಲ್ಲ ಹಂಸಕ್ಷೀರ ನ್ಯಾಯದಿಂದಲೇ ಕೇಳಿದ್ದೇವೆ ಅಂತ ನಾವು ಭಾವಿಸಿಕೊಳ್ಳೋಣ. ಕೆಲವೊಮ್ಮೆ ಆಚೆ ನಮ್ಮಲ್ಲಾಗಿರ್ಬೋದು, ಆದರೂ ಆ ಭಗವಂತನ ಪರಿಪೂರ್ಣವಾದಂತಹ ಅನುಗ್ರಹ, ಶಂಕರನಾರಾಯಣ ಪರಿಪೂರ್ಣವಾದಂತಹ ಅನುಗ್ರಹ ನಮಗೆ ಪ್ರಾಪ್ತಿಯಾಗಿ ಇನ್ನು ಮುಂದಕ್ಕೆ ಹಲವಾರು ವಿಧವಾದಂತಹ ಕ್ಷೇತ್ರದಲ್ಲಿ ಆಗಬೇಕಾದಂತಹ ಸತ್ಕರ್ಮಗಳುಂಟು, ಬ್ರಹ್ಮಕಲಶಾದಿಗಳುಂಟು. ಅದಕ್ಕೆಲ್ಲ ನಮಗೆ ಭಗವಂತ ಮಾಡುವಂತಹ ಶಕ್ತಿಯನ್ನು ಕೊಡಬೇಕು. ಆ ಶಕ್ತಿಯನ್ನು ಕೊಡಬೇಕು ಅಂತ ಆದ್ರೆ ನಮ್ಮಲ್ಲಿರುವಂತಹ ಆ ದುರ್ಬಲತ್ವ ಅನ್ನುವಂತಹದ್ದು ಹೋಗಬೇಕು. ನಮ್ಮಲ್ಲಿರುವಂತಹ ಎಲ್ಲ ಆ ಋಣಾತ್ಮಕವಾದಂತಹ ಶಕ್ತಿಗಳು ಹೋಗಿ ಧನಾತ್ಮಕವಾದಂತಹ ಶಕ್ತಿ ಎನ್ನುವುದು ಭಗವಂತ ಪ್ರಚೋದಿಸಬೇಕು. ನಮ್ಮಲ್ಲಿ ಪರಸ್ಪರ ಐಕಮತ್ಯ ಸ್ಥಾಪನೆಯಾಗಬೇಕು. ನಾವೆಲ್ಲ ಒಗ್ಗಟ್ಟಿನಿಂದ ಆ ಭಗವಂತನ ಸೇವೆ ಮಾಡ್ತಾ ಇದ್ದೇವೆ ಎನ್ನುವಂತಹ ಮನಸ್ಸಿನಿಂದ ನಾವು ಅದಕ್ಕೆ ಹೊರಡುವಂತಹ ಯೋಗವನ್ನು ಭಗವಂತ ನಮ್ಮ ಪಾಲಿಗೆ ಅನುಗ್ರಹಿಸಿಕೊಟ್ಟು ಆದಷ್ಟು ನಾವು ಸಂಕಲ್ಪ ಮಾಡಿಕೊಂಡ ಹಾಗೆ ಆ ಎಲ್ಲ ಉತ್ಸವಗಳು ಚಂದ ರೀತಿಯಲ್ಲಿ ಹೋಗಲಿಕ್ಕೆ ಬೇಕಾದಂತಹ ಯೋಗ ಭಾಗ್ಯವನ್ನು ಆ ಭಾಗವತ ಪರಮಾತ್ಮನಾದಂತಹ ಶ್ರೀಕೃಷ್ಣ ನಮಗೆ ಅನುಗ್ರಹಿಸಿಕೊಟ್ಟು ಎಲ್ಲ ರೀತಿಯಾದಂತಹ ಆ ಅನುಗ್ರಹ ನಮಗೆ ಅನುಗ್ರಹಿಸಲಿ. ಸಮಸ್ತರಿಗೂ ಆ ಭಗವಂತನ ಪರಿಪೂರ್ಣವಾದಂತಹ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುವ.
ಓಂ ನಿಕಾಮೇ
ಮೇದಿಕಾಮೇನ ಪರ್ಜನ್ಯೋ ವರ್ಷತು ಫಲಿನ್ಯೋ ನ ಓಷಧಯಃ ಪಚ್ಯಂತ ಯೋಗಕ್ಷೇಮೋ ನಃ ಕಲ್ಪತಾಂ. ಅನಾದಿನಿಧನೋ ದೇವಃ ಶಂಖಚಕ್ರಗದಾಧರ ಅಕ್ಷಯ್ಯ ಪುಂಡರೀಕಾಕ್ಷ ಪ್ರೇತಮೋಕ್ಷಪ್ರದೋ ಭವ.
ಅಕ್ಷಯೋರ
ಪ್ರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ವಿಷ್ಣವೇ ಬೃಹತೆ ಕರೋಮಿ.
ಶ್ರೀ ಭಗವತ್ ಪ್ರದಾಂ
ಶತಸಂವತ್ಸರಂ ದೀರ್ಘಮಾಯುಃ.
ಮನೆಗೆ ದಾನ ಕೊಡಿ.
ದಕ್ಷಿಣ.